ಒಂದು ಪತ್ರದಲ್ಲಿ ಬರೆದ ಒಂದೇ ಒಂದು ಪದ. ಒಬ್ಬ ವ್ಯಕ್ತಿ ಮೂವತ್ತು ವರ್ಷಗಳ ಕಾಲ ದುಡಿದ ನಂತರ ಸಿಗಬೇಕಿದ್ದ ಹಣಕಾಸಿನ ಭದ್ರತೆಯನ್ನೇ ಬುಡಮೇಲು ಮಾಡಬಹುದಾ? ಇಂದು ನಾವು ಅಶೋಕ್ ಕುಮಾರ್ ದಬಾಸ್ ಮತ್ತು ದೆಹಲಿ ಸಾರಿಗೆ ನಿಗಮದ ನಡುವಿನ ಸುಪ್ರೀಂ ಕೋರ್ಟ್ನ ಒಂದು ಮಹತ್ವದ ತೀರ್ಪನ್ನ ನೋಡಲಿದ್ದೇವೆ. ಇದು ಕೇವಲ ಒಂದು ಕಾನೂನು ಪ್ರಕರಣವಲ್ಲ, ಬದಲಿಗೆ ಪದಗಳಿಗಿರುವ ಶಕ್ತಿ ಮತ್ತು ಅವುಗಳಿಂದಾಗುವ ಪರಿಣಾಮಗಳ ಬಗ್ಗೆ ಒಂದು ಅದ್ಭುತ ಪಾಠ. ಸರಿ, ಈ ಇಡೀ ಕಥೆಯ ಮೂಲವನ್ನು ಮೊದಲು ಅರ್ಥ ಮಾಡ್ಕೊಳ್ಳೋಣ. ಈ ಕಥೆಯ ಕೇಂದ್ರ ಬಿಂದು ಅಶೋಕ್ ಕುಮಾರ್ ದಬಾಸ್. ಹತ್ತೊಂಬತ್ತು ನೂರ ಎಂಬತ್ತೈದರಲ್ಲಿ ದೆಹಲಿ ಸಾರಿಗೆ ನಿಗಮದಲ್ಲಿ ಕಂಡಕ್ಟರ್ ಆಗಿ ಕೆಲಸಕ್ಕೆ ಸೇರ್ಕೊಂಡ್ರು. ಸುಮಾರು ಮೂವತ್ತು ವರ್ಷಗಳ ದೀರ್ಘ ಸೇವೆ ಸಲ್ಲಿಸಿದ್ರು. ಎರಡ್ ಸಾವಿರದ ಹದ್ನಾಲ್ಕರಲ್ಲಿ ಕೌಟುಂಬಿಕ ಕಾರಣಗಳಿಂದಾಗಿ ಅಂತ ಉಲ್ಲೇಖಿಸಿ ಕೆಲ್ಸಕ್ಕೆ ರಾಜೀನಾಮೆ ನೀಡಲು ಒಂದು ಪತ್ರ ಬರೆದ್ರು. ಅಷ್ಟೇ. ಆ ಒಂದು ಪತ್ರ, ಅದರಲ್ಲಿ ಬಳಸಿದ ಆ ಒಂದು ಪದ ಮುಂದೆ ಒಂದು ದಶಕದಷ್ಟು ಕಾಲ ನಡೆಯುವ ಕಾನೂನು ಹೋರಾಟಕ್ಕೆ ಕಾರಣವಾಯಿತು. ದುರಾದೃಷ್ಟವಶಾತ್ ಅವರ ಮರಣದ ನಂತರವೂ ಅವರ ಕುಟುಂಬ ಈ ಹೋರಾಟವನ್ನು ಮುಂದುವರಿಸಿಕೊಂಡು ಹೋಗ್ಬೇಕಾಯಿತು. ದಬಾಸ್ ಕುಟುಂಬದ ಈ ಹೋರಾಟದ ದಾರಿ ಅಷ್ಟು ಸುಲಭವಾಗಿರ್ಲಿಲ್ಲ. ಅಕ್ಟೋಬರ್ ಎರಡು ಸಾವಿರದ ಹದಿನೈದರಲ್ಲಿ ನಿಗಮ ಅವರ ಎಲ್ಲಾ ಪ್ರಯೋಜನಗಳನ್ನು ನಿರಾಕರಿಸಿತು. ಅವರು ಕೇಂದ್ರ ಆಡಳಿತಾತ್ಮಕ ನ್ಯಾಯಮಂಡಳಿ ಅಂದ್ರೆ ಸಿಎಟಿ ಗೆ ಹೋದರು. ಅಲ್ಲಿ ಅವರ ಅರ್ಜಿ ತಿರಸ್ಕೃತವಾಯಿತು. ಪರಿಶೀಲನಾ ಅರ್ಜಿಯನ್ನು ವಜಾ ಮಾಡಲಾಯಿತು. ನಂತರ ದೆಹಲಿ ಹೈಕೋರ್ಟ್ ಮೊರೆ ಹೋದ್ರು. ಅಲ್ಲಿಯೂ ನಿಗಮದ ಪರವಾಗಿಯೇ ತೀರ್ಪು ಬಂತು. ಪ್ರತಿಯೊಂದು ಹಂತದಲ್ಲೂ ರಾಜೀನಾಮೆ ಅನ್ನೋ ಪದದ ಕಠೋರ ಪರಿಣಾಮವನ್ನೇ ನ್ಯಾಯಾಲಯಗಳು ಎತ್ತಿಹಿಡಿದವು. ಇಷ್ಟೆಲ್ಲಾ ಸೋಲುಗಳ ನಂತರ ಕುಟುಂಬಕ್ಕೆ ಇದ್ದ ಕೊನೆಯ ಹೋಪ್ ಸುಪ್ರೀಂ ಕೋರ್ಟ್ ಮಾತ್ರ ಆಗಿತ್ತು. ಆದರೆ ಸುಪ್ರೀಂ ಕೋರ್ಟ್ ಈ ಪ್ರಕರಣವನ್ನು ಒಂದು ಸಂಪೂರ್ಣ ಹೊಸ ದೃಷ್ಟಿಕೋನದಿಂದ ನೋಡಿತು. ಒಂದೇ ವಿವಾದವನ್ನು ಅವರು ತುಂಬಾ ಚಾಣಾಕ್ಷತನದಿಂದ ಮೂರು ಬೇರೆ ಬೇರೆ ಕ್ಲೇಮ್ಗಳಾಗಿ ವಿಂಗಡಿಸಿದರು. ಮೊದಲನೆಯದು ಪಿಂಚಣಿ, ಎರಡನೆಯದು ಗ್ರಾಚ್ಯುಟಿ ಮತ್ತು ಮೂರನೆಯದು ರಜೆ ನಗದೀಕರಣ. ಇಲ್ಲಿಂದಲೇ ಪ್ರಕರಣ ಒಂದು ದೊಡ್ಡ ತಿರುವು ಪಡೆದುಕೊಂಡಿತು. ಯಾಕಂದ್ರೆ ಕೋರ್ಟ್ ಪ್ರತಿ ಕ್ಲೇಮನ್ನು ಅದರದ್ದೇ ಆದ ನಿರ್ದಿಷ್ಟ ಕಾನೂನಿನ ಅಡಿಯಲ್ಲಿ ಪರೀಕ್ಷಿಸಲು ನಿರ್ಧರಿಸಿತು.
ಸರಿ, ಮೊದಲು ಅತಿ ದೊಡ್ಡ ಪ್ರಶ್ನೆಗೆ ಬರೋಣ, ಪಿಂಚಣಿ. ದಬಾಸ್ ಅವರ ಮೂವತ್ತು ವರ್ಷಗಳ ಸೇವೆ ಕೇವಲ ಒಂದು ಪದದಿಂದಾಗಿ ಪೂರ್ತಿಯಾಗಿ ವ್ಯರ್ಥವಾಯಿತೇ? ಇದು ಕೋರ್ಟ್ ಮುಂದಿದ್ದ ಮೊದಲ ಮತ್ತು ಅತ್ಯಂತ ಕ್ಲಿಷ್ಟಕರವಾದ ಸವಾಲಾಗಿತ್ತು.
ಇಲ್ಲಿ ಎರಡೂ ಕಡೆಯ ವಾದಗಳು ಬಹಳ ತೀಕ್ಷ್ಣವಾಗಿದ್ವು. ಡಬಾಸ್ ಕುಟುಂಬದ ಪರ ವಕೀಲರು ಹೇಳಿದ್ದು, ಪತ್ರದಲ್ಲಿನ ಪದಗಳು ಸರಿಯಾಗಿರ್ಲಿಲ್ಲ, ಕಾನೂನಿನ ಜ್ಞಾನವಿಲ್ಲದ ಸಾಮಾನ್ಯ ವ್ಯಕ್ತಿ ಮಾಡಿದ ತಪ್ಪು, ಮೂವತ್ತು ವರ್ಷಗಳ ಸೇವೆಯನ್ನು ಕೇವಲ ಒಂದು ಪದಕ್ಕಾಗಿ ಕಳೆದುಕೊಳ್ಳುವುದು ಅನ್ಯಾಯ. ಇನ್ನೊಂದು ಕಡೆ ದೆಹಲಿ ಸಾರಿಗೆ ನಿಗಮದ ವಾದ ಬಹಳ ಸ್ಪಷ್ಟವಾಗಿತ್ತು. ಪಿಂಚಣಿ ನಿಯಮ ಇಪ್ಪತ್ತಾರರ ಪ್ರಕಾರ ರಾಜೀನಾಮೆ ಅಂದ್ರೆ ಹಿಂದಿನ ಸೇವೆ ಮುಟ್ಟುಗೋಲು, ಇದರಲ್ಲಿ ಬೇರೆ ಮಾತಿಲ್ಲ. ಈ ಸ್ಲೈಡ್ನಲ್ಲಿರೋದೇ ಪಿಂಚಣಿ ವಿಷಯದಲ್ಲಿ ನಿರ್ಣಾಯಕವಾದ ಕಾನೂನಿನ ಸಾಲು. ಕೇಂದ್ರ ನಾಗರಿಕ ಸೇವೆಗಳ ಪಿಂಚಣಿ ನಿಯಮಗಳು ಹತ್ತೊಂಬತ್ತು ನೂರ ಎಪ್ಪತ್ತೆರಡರ ನಿಯಮ ಇಪ್ಪತ್ತಾರು ಬಹಳ ಸ್ಪಷ್ಟವಾಗಿ ಹೇಳುತ್ತೆ, ಒಂದು
Karnataka Law and Service Desk ಚಾನೆಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ವೆಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸಪೋರ್ಟ್ ನಮ್ಗೆ ಇನ್ನಷ್ಟು ಉತ್ತಮ ಮಾಹಿತಿಗಳನ್ನು ನಿಮ್ಮ ಮುಂದಿರಿಸಲು ಸಹಾಯ ಮಾಡುತ್ತದೆ. ಈ ಚಾನೆಲ್ ಅನ್ನು ನಿಮ್ಮ ಸ್ನೇಹಿತರಿಗೂ ಸಹೋದ್ಯೋಗಿಗಳಿಗೂ ಶೇರ್ ಮಾಡಿ. ಜ್ಞಾನ ಹಂಚಿಕೊಂಡಾಗ ಮಾತ್ರ ಅದರ ಮೌಲ್ಯ ಹೆಚ್ಚುತ್ತದೆ. ಧನ್ಯವಾದಗಳು.
ಒಂದು ಸೇವೆ ಅಥವಾ ಹುದ್ದೆಗೆ ರಾಜೀನಾಮೆ ನೀಡಿದ್ರೆ ಹಿಂದಿನ ಸೇವೆಯು ಮುಟ್ಟುಗೋಲು ಆಗುತ್ತದೆ. ಇಲ್ಲಿ ಯಾವುದೇ ಗೊಂದಲಕ್ಕೆ ಜಾಗವೇ ಇರಲಿಲ್ಲ. ಹಾಗಾಗಿ ಸುಪ್ರೀಂ ಕೋರ್ಟ್ನ ತೀರ್ಪು ಅನಿವಾರ್ಯವಾಗಿತ್ತು. ಪಿಂಚಣಿ ನಿರಾಕರಿಸಲಾಯಿತು. ಕೋರ್ಟ್ನ ತರ್ಕ ಹೀಗಿತ್ತು ನೋಡಿ, ರಾಜೀನಾಮೆ ಅನ್ನೋದಕ್ಕೂ ಸ್ವಯಂ ನಿವೃತ್ತಿಗೂ ಬಹಳ ವ್ಯತ್ಯಾಸವಿದೆ. ನಿಯಮ ಇಪ್ಪತ್ತಾರು ಜಾರಿಗೆ ಬಂದಾಗ ಒಬ್ಬ ನೌಕರ ಎಷ್ಟು ವರ್ಷ ಕೆಲಸ ಮಾಡಿದಾನೆ ಅನ್ನೋದು ಮುಖ್ಯವಾಗುವುದಿಲ್ಲ, ಅವನ ಹಿಂದಿನ ಸೇವೆ ಪೂರ್ತಿಯಾಗಿ ರದ್ದಾಗ್ತದೆ ಅಷ್ಟೇ. ಪಿಂಚಣಿ ಕೈತಪ್ಪಿಹೋಯ್ತು. ಇದು ಕುಟುಂಬಕ್ಕೆ ನಿಜಕ್ಕೂ ದೊಡ್ಡ ಆಘಾತ. ಆದ್ರೆ ಕಥೆ ಇಲ್ಲಿಗೆ ಮುಗ್ದಿರ್ಲಿಲ್ಲ. ಈಗ ಎರಡನೇ ಕ್ಲೇಮ್ ಅಂದ್ರೆ ಗ್ರ್ಯಾಚ್ಯುಟಿಯ ಕಡೆ ಗಮನ ಹರಿಸೋಣ. ಬಹುಶಃ ಇಲ್ಲಿ ಬೇರೆ ಕಾನೂನು ಅನ್ವಯವಾಗಬಹುದೇ? ಈಗ ನಮ್ಮ ಮುಂದಿರುವ ಪ್ರಮುಖ ಪ್ರಶ್ನೆ ಇದು: ಪಿಂಚಣಿ ನಿಯಮಗಳ ಪ್ರಕಾರ ಸೇವೆಯನ್ನು ಮುಟ್ಟುಗೋಲು ಹಾಕಿಕೊಳ್ಳೋದು ಗ್ರ್ಯಾಚ್ಯುಟಿ ಕ್ಲೇಮಿಗೂ ಅನ್ವಯವಾಗುತ್ತಾ, ಅಥವಾ ಗ್ರ್ಯಾಚ್ಯುಟಿ ಕಾಯ್ದೆ ತನ್ನದೇ ಆದ ರೀತಿಯಲ್ಲಿ ಸ್ವತಂತ್ರವಾಗಿ ಕೆಲಸ ಮಾಡುತ್ತಾ? ಪಿಂಚಣಿ ನಿರಾಕರಣೆಯ ನಂತರ ಈ ಪ್ರಶ್ನೆ ಪ್ರಕರಣಕ್ಕೆ ಒಂದು ಅನಿರೀಕ್ಷಿತ ತಿರುವು ಕೊಡುವ ಸಾಧ್ಯತೆ ಇತ್ತು. ಮತ್ತು ಉತ್ತರ ಇಲ್ಲಿದೆ, ಈ ಸ್ಲೈಡ್ನಲ್ಲಿದೆ. ಗ್ರ್ಯಾಚ್ಯುಟಿ ಪಾವತಿ ಕಾಯ್ದೆ ಸಾವಿರದ ಒಂಬೈನೂರ ಎಪ್ಪತ್ತೇಳರ ಸೆಕ್ಷನ್ ಫೋರ್ ಅನ್ನು ಗಮನಿಸಿ. ಇದು ಸ್ಪಷ್ಟವಾಗಿ ಹೇಳುತ್ತೆ, ಕನಿಷ್ಠ ಐದು ವರ್ಷಗಳ ನಿರಂತರ ಸೇವೆ ಸಲ್ಲಿಸಿದ ನೌಕರನಿಗೆ ಅವನ ನಿವೃತ್ತಿ ಅಥವಾ ರಾಜೀನಾಮೆಯ ಮೇಲೆ ಗ್ರ್ಯಾಚ್ಯುಟಿ ಪಾವತಿಸಬೇಕು. ಪಿಂಚಣಿ ನಿಯಮಕ್ಕಿಂತ ಭಿನ್ನವಾಗಿ ಈ ಕಾಯ್ದೆ ರಾಜೀನಾಮೆಯನ್ನು ಸಹ ಅರ್ಹತೆ ಅಂತ ಸ್ಪಷ್ಟವಾಗಿ ಹೇಳಿದೆ. ಮತ್ತು ಇದರ ಪರಿಣಾಮ? ಗ್ರ್ಯಾಚ್ಯುಟಿ ಮಂಜೂರಾಯಿತು. ಇದೊಂದು ಅದ್ಭುತ ಮತ್ತು ಅನಿರೀಕ್ಷಿತ ಟ್ವಿಸ್ಟ್. ಸುಪ್ರೀಂ ಕೋರ್ಟ್ನ ತರ್ಕ ಏನೆಂದರೆ, ಗ್ರ್ಯಾಚ್ಯುಟಿ ಕಾಯ್ದೆ ಒಂದು ಸ್ವಯಂಪೂರ್ಣ ಕಾನೂನು, ಅದು ಪಿಂಚಣಿ ನಿಯಮಗಳಿಗಿಂತ ಮೇಲುಗೈ ಸಾಧಿಸುತ್ತೆ. ದೆಹಲಿ ಸಾರಿಗೆ ನಿಗಮ ಈ ಕಾಯ್ದೆಯಿಂದ ವಿನಾಯಿತಿ ಪಡೆದಿಲ್ಲ. ಹಾಗಾಗಿ ದಬಾಸ್ ಕುಟುಂಬ ಗ್ರ್ಯಾಚ್ಯುಟಿಗೆ ಕಾನೂನುಬದ್ಧವಾಗಿ ಅರ್ಹವಾಗಿದೆ. ಪಿಂಚಣಿ ಇಲ್ಲ, ಆದರೆ ಗ್ರ್ಯಾಚ್ಯುಟಿ ಇದೆ. ಈ ತೀರ್ಪುಗಳು ಒಂದಕ್ಕೊಂದು ವಿರುದ್ಧವಾಗಿರುವಂತೆ ಕಾಣುತ್ತಲ್ವಾ? ಹಾಗಿದ್ರೆ ಇದರ ಹಿಂದಿನ ದೊಡ್ಡ ಚಿತ್ರಣವೇನು? ಬನ್ನಿ, ಈಗ ಈ ಮೂರು ತೀರ್ಪುಗಳನ್ನು ಒಟ್ಟುಗೂಡಿಸಿ ಇದರ ಹಿಂದಿರುವ ಮೂಲಭೂತ ಕಾನೂನು ತತ್ವವನ್ನು ಅರ್ಥಮಾಡಿಕೊಳ್ಳೋಣ.
ಮೂರನೇ ಮತ್ತು ಕೊನೆಯ ಕ್ಲೇಮ್ ರಜೆ ನಗದೀಕರಣದ್ದು. ಇದು ಬಹಳ ಸುಲಭವಾಗೇ ಬಗೆಹರಿಯಿತು. ಯಾಕಂದ್ರೆ ವಿಚಾರಣೆ ನಡೆಯುವಾಗ ದೆಹಲಿ ಸಾರಿಗೆ ನಿಗಮದ ವಕೀಲರೇ ಈ ಹಣವನ್ನು ಕೊಡಲು ಒಪ್ಪಿಕೊಂಡ್ರು. ಹಾಗಾಗಿ ರಜೆ ನಗದೀಕರಣವು ಮಂಜೂರಾಯಿತು. ಈ ಸ್ಲೈಡ್ ನೋಡಿ, ಇಡೀ ಪ್ರಕರಣದ ಸಾರಾಂಶ ಇಲ್ಲಿದೆ. ಒಂದೇ ಕ್ರಿಯೆ, ರಾಜೀನಾಮೆ, ಆದರೆ ಮೂರು ಬೇರೆ ಬೇರೆ ಕಾನೂನು ಪರಿಣಾಮಗಳು. ಪಿಂಚಣಿಯನ್ನು ಸಿಸಿಎಸ್ ಪಿಂಚಣಿ ನಿಯಮಗಳ ಅಡಿಯಲ್ಲಿ ನಿರಾಕರಿಸಲಾಯಿತು. ಗ್ರಾಚ್ಯುಟಿಯನ್ನು ಗ್ರಾಚ್ಯುಟಿ ಪಾವತಿ ಕಾಯ್ದೆಯ ಅಡಿಯಲ್ಲಿ ಮಂಜೂರು ಮಾಡಲಾಯಿತು ಮತ್ತು ರಜೆ ನಗದೀಕರಣವನ್ನು ನಿಗಮದ ಒಪ್ಪಿಗೆಯ ಮೇರೆಗೆ ಕೊಡಲಾಯಿತು. ಹಾಗಾದ್ರೆ ಈ ಇಡೀ ತೀರ್ಪಿನ ಹಿಂದಿರುವ ಮುಖ್ಯ ತತ್ವ ಏನು? ಇದನ್ನ ಶಾಸನಬದ್ಧ ವಿಭಾಗಗಳು ಅಥವಾ ಶಾಸನಬದ್ಧ ವಿಭಾಗಗಳು ಅಥವಾ ಸ್ಟ್ಯಾಟ್ಯೂಟರಿ ಸೈಲೋಸ್ ಅಂತ ಕರಿಬಹುದು. ಇದು ಈ ಪ್ರಕರಣದ ಅತ್ಯಂತ ಮಹತ್ವದ ಪಾಠ. ಅಂದ್ರೆ ನೌಕರರ ಪ್ರಯೋಜನಗಳು ಒಂದೇ ದೊಡ್ಡ ಪ್ಯಾಕೇಜ್ನಲ್ಲಿ ಬರೋದಿಲ್ಲ. ಅವುಗಳು ಬೇರೆ ಬೇರೆ ಮತ್ತು ಸ್ವತಂತ್ರ ಕಾನೂನುಗಳಿಂದ ನಿಯಂತ್ರಿಸಲ್ಪಡುವ ಪ್ರತ್ಯೇಕ ವಿಭಾಗಗಳಲ್ಲಿ ಇರ್ತವೆ. ಪಿಂಚಣಿ ನಿಯಮಗಳು ಗ್ರಾಚ್ಯುಟಿ ಕಾಯ್ದೆಯ ಮೇಲೆ ಪ್ರಭಾವ ಬೀರಲು ಸಾಧ್ಯವಿಲ್ಲ. ಪ್ರತಿಯೊಂದನ್ನು ಅದರದ್ದೇ ಆದ ಕಾನೂನಿನ ಅಡಿಯಲ್ಲಿ ನೋಡ್ಬೇಕು. ಹಾಗಿದ್ರೆ ಇದರಿಂದ ಕಲಿಯಬೇಕಾದ ಪಾಠವೇನು? ನೌಕರರು ಮತ್ತು ಕಾರ್ಮಿಕ ಸಂಘಗಳಿಗೆ ಬಳಸುವ ಪ್ರತಿಯೊಂದು ಪದಕ್ಕೂ ಬೆಲೆಯಿದೆ. ಅದು ಕೇವಲ ಫಾರ್ಮ್ಯಾಲಿಟಿ ಅಲ್ಲ. ಪ್ರತಿಯೊಂದು ಪ್ರಯೋಜನದ ಹಿಂದಿರುವ ನಿರ್ದಿಷ್ಟ ಕಾನೂನನ್ನು ತಿಳಿದುಕೊಳ್ಳುವುದು ಬಹಳ ಮುಖ್ಯ. ಅದೇ ರೀತಿ ಕಂಪನಿಗಳು ಮತ್ತು ಎಚ್ಆರ್ ಮುಖ್ಯಸ್ಥರಿಗೆ ಒಂದು ಪ್ರಯೋಜನಕ್ಕೆ ಅನರ್ಹಗೊಳಿಸುವ ಕ್ರಿಯೆ ಮತ್ತೊಂದು ಪ್ರಯೋಜನದ ಮೇಲೆ ಯಾವುದೇ ಪರಿಣಾಮ ಬೀರದೇ ಇರಬಹುದು. ಎಲ್ಲ ಕಾನೂನುಗಳ ಬಗ್ಗೆ ಸ್ಪಷ್ಟ ತಿಳುವಳಿಕೆ ಅತ್ಯಗತ್ಯ. ಕೊನೆಯದಾಗಿ, ಈ ಪ್ರಕರಣ ನಮಗೆ ಬಿಟ್ಟು ಹೋಗುವ ಒಂದು ಪ್ರಮುಖ ಚಿಂತನೆ ಇದು. ಹಣಕಾಸಿನ ಭದ್ರತೆ ಮತ್ತು ಎಲ್ಲವನ್ನೂ ಕಳೆದುಕೊಳ್ಳುವುದರ ನಡುವಿನ ಗೆರೆ ಕೆಲವೊಮ್ಮೆ ನಾವು ತಪ್ಪಾಗಿ ಆರಿಸಿದ ಒಂದೇ ಒಂದು ಪದದಷ್ಟು ತೆಳುವಾಗಿರಬಹುದು. ಕಾನೂನಿನಲ್ಲಿ ನಿಖರತೆಗಿಂತ ಮುಖ್ಯವಾದದ್ದು ಮತ್ತೊಂದಿಲ್ಲ.